ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಯಲ್ಲಿ ಘಟಕ 4ರಲ್ಲಿ ಇರುವಂತಹ 4 ಪದ್ಯಗಳ ಸರಳವಾದ ವಿವರಣೆಯನ್ನು ಇವತ್ತು ತಿಳಿತಾ ಹೋಗುವ. ಇದರಲ್ಲಿ 4 ಪದ್ಯಗಳು: ನನ್ನ ಜನಗಳು, ಜಾಜಿ ಮಲ್ಲಿಗೆ, ರಂಗೋಲಿ ಮತ್ತು ಹುಡುಗ, ರಾಣಿ ತಿಮ್ಮಿಯ ಸಿಂಹಾಸನ. ನನ್ನ ಜನಗಳು ಡಾಕ್ಟರ್ ಸಿದ್ಧಲಿಂಗಯ್ಯ, ಜಾಜಿ ಮಲ್ಲಿಗೆ ಡಾಕ್ಟರ್ ಸತ್ಯಾನಂದ ಪಾತ್ರೋಟ, ರಂಗೋಲಿ ಮತ್ತು ಹುಡುಗ ಡಾಕ್ಟರ್ ನಿಸಾರ್ ಅಹಮದ್, ರಾಣಿ ತಿಮ್ಮಿಯ ಸಿಂಹಾಸನ ವಿಜಯ ದಬ್ಬೆಯವರು. ಮೊದಲನೆಯ ಒಂದು ಕವಿತೆ ನನ್ನ ಜನಗಳು, ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ನನ್ನ ಜನಗಳು ಕವಿತೆಯು ಈ ಒಂದು ಕವಿತೆ ಮುಖ್ಯವಾಗಿ ಗುಡಿಸಲುಗಳಲ್ಲಿ, ದಲಿತ ಕೇರಿಗಳಲ್ಲಿ ಬದುಕುವ ದಲಿತ ಜನಾಂಗದವರ ಕುರಿತಾಗಿದೆ. ನನ್ನ ಜನಗಳು ಎನ್ನುವಂತಹ ಕವಿತೆ ಶೀರ್ಷಿಕೆಯೇ ಸೂಚಿಸಿರುವಂತೆ ಕವಿಯ ಜನಗಳು ಒಡನಾಡಿದ ಗುಡಿಸಲುಗಳಲ್ಲಿ, ದಲಿತ ಕೇರಿಗಳಲ್ಲಿ ಬದುಕುವ ದಲಿತ ಜನಾಂಗದವರನ್ನು ಕುರಿತು ಅವರ ಬದುಕು, ಅವರ ಬವಣೆ, ಅವರ ಕಷ್ಟ ಕಾರ್ಪಣ್ಯಗಳಿಂದ ಕಟ್ಟಿಕೊಡುವಂತಹ ಉದ್ದೇಶದಿಂದ ಕವಿತೆ ಇಲ್ಲಿ ರೂಪುಗೊಂಡಿರುವಂಥದ್ದು. ಅಂದರೆ ಒಮ್ಮೆ ಭೂಮಿ ಒಡೆಯನಾಗಿದ್ದವರು ಸಾಮಾಜಿಕ ಅನ್ಯಾಯಕ್ಕೆ ಸಿಲುಕಿ ಭೂಮಿಯನ್ನು ಕಳೆದುಕೊಂಡವರ ಬದುಕು, ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಲು ಇಟ್ಟಿಗೆಗಳನ್ನಾಗಿ ದುಡಿದು ನಿಲ್ಲಲು ನೆಲೆಯಿಲ್ಲದೆ ಬಿರು ಬಿಸಿಲಿನಲ್ಲಿ ನಿಲ್ಲುವ ಬದುಕು, ಹೊಲವನ್ನು ಒತ್ತು ಬಿತ್ತಿ ಬಿಸಿಲಿನಲ್ಲಿ ಬಳಲಿ ಬೆವರನ್ನು ಹರಿಸಿ ದುಡಿದು ಹಸಿವನ್ನು ಭರಿಸಲಾರದ ಜನರ ಬದುಕಿನ ಒಂದು ಕಷ್ಟವನ್ನು ಇಲ್ಲಿ ವಿವರಿಸಿದ್ದಾರೆ. ಸಾಮಾಜಿಕ ದೌರ್ಜನ್ಯಕ್ಕೆ ಸಿಲುಕಿದವರ ಬದುಕಿನ ಬವಣೆ, ಪಟ್ಟಪಾಡು, ಉಸಿರಿನ ಗತಿಗಳಂತಹ ಒಂದು ವಿಷಯವನ್ನು ಈ ಒಂದು ಕವಿತೆಯಲ್ಲಿ ಡಾಕ್ಟರ್ ಸಿದ್ಧಲಿಂಗಯ್ಯನವರು ವಿವರಿಸಿದ್ದಾರೆ. ಅವರು ಯಾವ ರೀತಿ ಜೀವನವನ್ನು ಕಷ್ಟಪಡ್ತಾ ಇದ್ದಾರೆ ಎಂದು ವಿವರಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಲು ಅವರು ಹೋಗ್ತಾರೆ, ಇಟ್ಟಿಗೆಗಳನ್ನು ಕಟ್ತಾ ಹೋಗ್ತಾರೆ. ಆದರೆ ಅವರಿಗೆ ಉಳ್ಕೊಳ್ಳಿಕ್ಕೆ ನೆಲೆ ಇಲ್ಲ, ಅವರು ಜೀವನವನ್ನು ಮಾಡಲಿಕ್ಕೆ ಅವರಿಗೆ ಒಂದು ಮನೆ ಇಲ್ಲ. ಬೆಳೆಗಳನ್ನು ಬೆಳೆಸಲು ಉತ್ತಿ ಬಿತ್ತಿ ಅಲ್ಲಿ ಬೆವರನ್ನು ಸುರಿಸ್ತಾರೆ. ಆದರೆ ಆ ಒಂದು ಬೆಳೆಯನ್ನು ಊಟ ಮಾಡಲಿಕ್ಕೆ ಅವರಿಗೆ ಆಹಾರ, ಹಸಿವನ್ನು ಭರಿಸಲಾರದಂಥ ಶಕ್ತಿ, ಭರಿಸುವಂಥ ಶಕ್ತಿ ಅವರಿಗಿಲ್ಲ. ಎಲ್ಲ ಕೆಲಸಗಳನ್ನು ಮಾಡ್ತಾರೆ, ಆದರೆ ಅವರಿಗೆ ಅದರಿಂದ ಏನೂ ಕೂಡ ಉಪಕಾರ ಇಲ್ಲ, ಅವರಿಗೆ ಏನೂ ಕೂಡ ಸಹಾಯ ಆಗುವುದಿಲ್ಲ ಎನ್ನುವಂಥ ಒಂದು ಕಾರಣವನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಡಾಕ್ಟರ್ ಸಿದ್ಧಲಿಂಗಯ್ಯನವರು ನನ್ನ ಜನಗಳು ಎನ್ನುವಂಥ ಕವಿತೆಯಲ್ಲಿ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು.
ಇಲ್ಲಿ ಲೇಖಕರು ಹೇಳುವಂಥದ್ದು ಅವರ ಜನಗಳು ಅಂದರೆ ದಲಿತ ಜನಾಂಗದವರು, ಅವರ ಬದುಕು, ಬವಣೆ, ಅವರ ಹಸುವಿನ ಕೂಗು, ಅವರು ಪಟ್ಟ ಪಾಡು, ಹಾಡಿದಂತಹ ಹಾಡುಗಳು, ಅವರು ಕಂಡಂತಹ ಕನಸುಗಳನ್ನು ಕವಿ ಆ ಒಂದು ಕವಿತೆಯಲ್ಲಿ ನನ್ನ ಜನಗಳು ಎನ್ನುವಂಥ ಕವಿತೆಯಲ್ಲಿ ಸಂಪೂರ್ಣವಾಗಿ ದಲಿತ ಜನಾಂಗದವರ ಬದುಕನ್ನೇ ಕುರಿತೇ ಅವರು ರಚಿಸಿದಂಥ ಕವಿತೆಯಾಗಿದೆ. ಡಾಕ್ಟರ್ ಸಿದ್ಧಲಿಂಗಯ್ಯನವರ ಜನಪ್ರಿಯ ಕವಿತೆಗಳಲ್ಲಿ ಒಂದಾಗಿರುವಂಥದ್ದು ನನ್ನ ಜನಗಳು. ನಮ್ಮ ಈ ಒಂದು ಸಮಾಜದಲ್ಲಿ ಶತಮಾನಗಳಿಂದ ಜಾತಿ ಮತಗಳ ವ್ಯವಸ್ಥೆಯನ್ನು ರೂಪಿಸಿ ದಲಿತ ವರ್ಗವನ್ನು ಕನಿಷ್ಠ ವರ್ಗವೆಂದು, ಸಮಾಜದ ಅತ್ಯಂತ ಕೆಳ ಶ್ರೇಣಿ ಎಂದು ಪರಿಗಣಿಸಿ ಊರಿಂದ ಹೊರಗೆ ಇಟ್ಟು ಅವರ ನೆರಳು ಸೋಕದಂತೆ ಅವರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಿ ಬಹು ವ್ಯವಸ್ಥಿತವಾಗಿ ಶೋಷಣೆಯನ್ನು ನಡೆಸಿಕೊಂಡೇ ಬಂದಿದೆ. ಇತಿಹಾಸದುದ್ದಕ್ಕೂ ಕೂಡ ಅವರು ಕಷ್ಟವನ್ನೇ ಅನುಭವಿಸಿಕೊಂಡು ಬಂದಿದ್ದಾರೆ. ಅದ ನಂತರದಲ್ಲಿ ಬಸವಣ್ಣನವರು, ಬುದ್ಧ, ಗಾಂಧೀಜಿಯವರು, ಅಂಬೇಡ್ಕರ್ ಅವರು ಸಾಮಾಜಿಕ ಹೋರಾಟವನ್ನು ಮಾಡಿ ಅವರಿಗೆ ಒಂದು ರೀತಿಯ ಸಮಾಧಾನಕರ ಜೀವನವನ್ನು ಸಿಗುವಂತೆ ಅವರು ಮಾಡುವಂಥದ್ದನ್ನು ಕೂಡ ನಾವು ನೋಡಿರ್ತೇವೆ, ಕೇಳಿರ್ತೇವೆ. ಈ ಒಂದು ಕಾರಣವನ್ನು ಅವರು ಈ ಒಂದು ಕವಿತೆಯಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡಿ ಸ್ನೇಹಿತರೆ, ಇದು ಯಾವ ವಿಚಾರ ಎನ್ನುವಂಥದ್ದು ನಿಮಗೆ ಸ್ವಲ್ಪ ಗೊತ್ತಿರಲಿ ಅಂತ. ಇನ್ನು ಜಾಜಿ ಮಲ್ಲಿಗೆ, ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ ಅವರು ಬರೆದಿರುವಂತಹ ಜಾಜಿ ಮಲ್ಲಿಗೆ ಕವಿತೆಯನ್ನು ಕೂಡ ಇದೇ ರೀತಿಯಾಗಿ ದಲಿತ ಜನಾಂಗದವರ ಬಗ್ಗೆ ಬರೆದಿರುವಂತಹ ಒಂದು ಕವಿತೆ. ಇಲ್ಲಿ ಗುಡಿಸಲುಗಳಲ್ಲಿ ವಾಸಿಸುವಂತಹ ಸಮಾಜದ ಒಂದು ದಲಿತ ವರ್ಗದವರ ಮಾನಸಿಕ ಪ್ರಪಂಚವನ್ನು ಚಿತ್ರಿಸ್ತಾ ಇದ್ದಾರೆ ಈ ಒಂದು ಕವಿತೆಯಲ್ಲಿ. ಜಾಜಿ ಮಲ್ಲಿಗೆಯಲ್ಲೂ ಕೂಡ ಹಾಗೆ, ನನ್ನ ಜನಗಳು ಕವಿತೆಯಲ್ಲೂ ಕೂಡ ಅದೇ ರೀತಿಯ ಒಂದು ವಿಚಾರವನ್ನು ನೀವು ನೋಡ್ಬೋದು. ಬದುಕಿನಲ್ಲಿ ಅನ್ಯಾಯ, ಶೋಷಣೆ, ದೌರ್ಜನ್ಯಗಳಿಗೆ ಸತತವಾಗಿ ತುತ್ತಾಗುತ್ತಾ ಬಂದಂತಹ ಈ ವರ್ಗ ಅತ್ಯಂತ ನೋವಿನ ಬದುಕಿನಲ್ಲಿಯೂ ಕೂಡ ಯಾರ ಮೇಲೂ ಕೂಡ ಅವರಿಗೆ ದ್ವೇಷ ಇಲ್ಲ, ವಿಷ ಬೆಳೆಸಿಕೊಳ್ಳದೆ ಬದುಕನ್ನು ಅವರ ಪಾಡಿಗೆ ಅವರು ಜೀವನವನ್ನು ಮಾಡ್ತಾ ಹೋಗುವಂಥದ್ದನ್ನು ನಾವು ಈ ಕವಿತೆಯಲ್ಲಿ ಕಾಣ್ತೇವೆ. ಅವರ ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾದುದು ಸ್ನೇಹಿತರೆ. ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಅವರಲ್ಲಿಲ್ಲ. ಸುಗಂಧಯುತವಾದುವಂಥದ್ದು ಜಾಜಿ ಮಲ್ಲಿಗೆ ಯಾವ ರೀತಿ ಪರಿಮಳವನ್ನು ಸೂಸ್ತದೆ ಎಲ್ಲ ಕಡೆ, ಅದೇ ರೀತಿಯಾಗಿ ಅವರು ಕೂಡ ಯಾವುದೇ ಒಂದು ಕೆಟ್ಟ ಭಾವನೆಗಳಿಲ್ಲದೆ ಜೀವನವನ್ನು ಮಾಡ್ತಾ ಇದ್ದಾರೆ. ಭೂಮಿ ತಾಯಿಯಂತಹ ಸಹಿಷ್ಣುತೆ ಉಳ್ಳದ್ದು ಎಂದು ದಲಿತ ವರ್ಗದ ಮಾನಸಿಕ ಪ್ರಚಾರವನ್ನು ಅನಾವರಣ ಮಾಡುವಂಥದ್ದು ಈ ಕವಿತೆಯ ವಸ್ತು ಆಗಿರುವಂಥದ್ದು. ಇಷ್ಟು ವಿಚಾರ ನಿಮಗೆ ಗೊತ್ತಿದ್ದರೆ ಅದನ್ನು ಬರಿತಾ ಹೋಗ್ಬೋದು. ನೋಡಿ, ಬುದ್ಧ, ಬಸವ, ಗಾಂಧೀಜಿಯವರು, ಅಂಬೇಡ್ಕರ್ ಅವರೆಲ್ಲ ಬಂದು ಆ ಒಂದು ಚಳುವಳಿಯನ್ನೆಲ್ಲ ಮಾಡಿ ಅವರಿಗೆ ನ್ಯಾಯವನ್ನು ಕೂಡ ಒದಗಿಸ್ತಾರೆ. ಇದನ್ನು ಕೂಡ ನೀವು ಅದೇ ರೀತಿ ವಿವರಿಸ್ಬೋದು.
ಈ ಒಂದು ಕವಿತೆಯನ್ನು ಜಾಜಿ ಮಲ್ಲಿಗೆ ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಕವಿತೆಯನ್ನು ಬರೆದವರು ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು. ಸಂದರ್ಭ ಸ್ವಾರಸ್ಯ ನೋಡಿ, ಅವರು ಪುಟ್ಟ ಗುಡಿಸಲಲ್ಲಿ ವಾಸ ಮಾಡ್ತಾರೆ. ಅವರಿಗೆ ಬೇರೆ ಯಾವ ಕೂಡ ಕೆಟ್ಟ ಕನಸುಗಳಿಲ್ಲ. ಮನಸ್ಸು ಮತ್ತು ಅವರ ಕನಸುಗಳಲ್ಲಿ ಇರುವಂಥದ್ದು ಜಾಜಿ ಮಲ್ಲಿಗೆಯಂತೆ ಸುಗಂಧವನ್ನು ಸೂಸುವಂಥದ್ದು ಅಂತ ಇಲ್ಲಿ ವಿವರಿಸುವಂಥದ್ದು. ಅದಾದ ನಂತರ ಇಲ್ಲಿ ಬರುವಂತಹ ಮತ್ತೊಂದು ಕವಿತೆ ರಂಗೋಲಿ ಮತ್ತು ಮಗ ಅಲ್ಲ, ಅಥವಾ ರಂಗೋಲಿ ಮತ್ತು ಹುಡುಗ ಎನ್ನುವ ರೀತಿಯಲ್ಲಿ ಕೂಡ ಹೇಳ್ತೇವೆ. ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದಿರುವಂಥದ್ದು. ಅವರು ಚಿಕ್ಕ ವಯಸ್ಸಿನ ಇದ್ದಾಗ ಅವರಿಗೆ ರಂಗೋಲಿಯ ಮೇಲೆ ಆದಂತಹ ಪ್ರಭಾವ, ಅವರ ರಂಗೋಲಿಯ ಮೇಲೆ ಇದ್ದಂಥ ಅವರ ಒಂದು ಖುಷಿ, ಸಂತೋಷ, ಅವರ ಜೀವನ ಯಾವ ರೀತಿ ಬದಲಾವಣೆ ಆಗ್ತದೆ ಎನ್ನುವಂಥದ್ದನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು. ಮುಖ್ಯವಾಗಿ ಈ ಒಂದು ಕವಿತೆಯಲ್ಲಿ ಲೇಖಕರಿಗೆ ರಂಗೋಲಿ ಮತ್ತು ಮಗ ಅಥವಾ ರಂಗೋಲಿ ಮತ್ತು ಹುಡುಗ ಎನ್ನುವಂಥ ಕವಿತೆಯಲ್ಲಿ ನಿಸಾರ್ ಅಹಮದ್ ಅವರು ಅನೇಕ ಕತೆಗಳನ್ನು, ಅನೇಕ ಕವಿತೆಗಳನ್ನು ಬರೆದಿದ್ದಾರೆ. ಆದರೆ ಇಲ್ಲಿ ಈ ಒಂದು ಕವಿತೆಯು ನಿಷ್ಕಲ್ಮಶವಾದಂತಹ ಒಂದು ಚಿಕ್ಕ ಮಕ್ಕಳ ಒಂದು ಮನಸ್ಸು, ಶುದ್ಧ ಮನಸ್ಸಿಗೆ ಹೊಳೆಯುವಂತಹ ಧರ್ಮದ ನಿಜವಾದ ಸ್ವರೂಪ, ಹಿರಿಯರಲ್ಲಿ ಉತ್ತರವಿಲ್ಲದಿರುವಂತೆ ಧಾರ್ಮಿಕ ಬದುಕು ರೂಪುಗೊಳ್ಳುವಂಥದ್ದು. ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ರಂಗೋಲಿಯ ಮೇಲೆ ಅವರಿಗೆ ಹೆಚ್ಚಿನ ಒಲವಾಗ್ತದೆ. ರಂಗೋಲಿಯನ್ನು ಹಾಕುತ್ತಿದ್ದವರನ್ನು ನೋಡಿ ಅವರು ತುಂಬಾ ಖುಷಿ ಪಡ್ತಾರೆ. ಅವರಿಗೂ ಕೂಡ ರಂಗೋಲಿಯ ಮೇಲೆ ಒಲವು ಬರ್ತದೆ. ಆದರೆ ಧರ್ಮ ಅವರನ್ನು ಅಡ್ಡ ಹಾಕ್ತದೆ. ಧರ್ಮ ಅವರಿಗೆ ಅದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ಅವರ ಮನೆಯವರು ಕೂಡ ಅವರಿಗೆ ಅದನ್ನು ವಿರೋಧ ಮಾಡ್ತಾರೆ. ಆವಾಗ ಅವರಿಗೆ ತುಂಬಾ ದುಃಖ ಅನ್ನಿಸ್ತದೆ. ಯಾಕಂದರೆ ಚಿಕ್ಕ ಮನಸ್ಸುಗಳಲ್ಲಿ ಯಾವುದೇ ರೀತಿಯ ಧರ್ಮ ವಿಚಾರಗಳು ಬರುವುದಿಲ್ಲ. ಅವರು ಎಲ್ಲವನ್ನು ಕೂಡ ಅವರಿಗೆ ಇಷ್ಟವಾದದ್ದನ್ನು ಬಯಸ್ತಾರೆ. ಆದರೆ ಇಲ್ಲಿ ಲೇಖಕರಿಗೆ ತುಂಬಾ ನೋವು ಉಂಟಾಗುವಂಥದ್ದನ್ನು ಕಾಣ್ಬೋದು. ಈ ಒಂದು ಕವಿತೆಯ ನಾಯಕ ಹಿಂದೂ ಧರ್ಮದ ಒಂದು ಸಂಪ್ರದಾಯವಾಗಿರುವಂತಹ ರಂಗೋಲಿಯನ್ನು ಬೆಳಗಿನ ಜಾವದಲ್ಲಿ ಹಾಕುವಂಥದ್ದನ್ನು ನೋಡಿ ಅವರು ಖುಷಿ ಪಡುವಂಥದ್ದು, ಅದಕ್ಕೆ ಅವರು ಮಾರು ಹೋಗುವಂಥದ್ದು. ಬೆಳಗ್ಗೆ ದಿನ ಬೆಳಗ್ಗೆ ಮನೆ ಮುಂದಿನ ಅಂಗಳವನ್ನು ಗುಡಿಸಿ ಸಾರಿಸಿ ಹಾಕುವಂತಹ ರಂಗೋಲಿಗೆ ಮಾರು ಹೋಗ್ತಾರೆ. ಅದು ಅವರಿಗೆ ಅತ್ಯಂತ ಚಿತ್ತಾಕರ್ಷಕ ಮತ್ತು ಅದರ ಚೆಲುವಿಗೆ ಅವರು ಮನಸೋತು ಹೋದವರಾಗಿರ್ತಾರೆ. ಅದರ ರೂಪುರೇಖೆಗಳು ಅವರನ್ನು ಬೆರಗುಗೊಳಿಸುವಂತಾಗಿದೆ. ಅವರ ಮನಸ್ಸು ಅಷ್ಟು ತೀವ್ರವಾಗಿ ಆಕರ್ಷಿಸಲು ಕಾರಣ ಅವರ ಮನೆಯಲ್ಲಿ ಆ ಸುಂದರ ರೂಪು ಸೊಗಸುಗಳಿಂದ ಬೆಡಗಿನಿಂದ ಆಕರ್ಷಿಸುವ ರಂಗೋಲಿ ಬಿಡುವ ಪದ್ಧತಿ ಇಲ್ಲ ಎನ್ನುವಂತಹ ಕಾರಣಕ್ಕಾಗಿ ಅವರಿಗೆ ಅದೆಷ್ಟು ಆಕರ್ಷಣೆ ಆಗಿತ್ತು. ಯಾವುದೇ ಆಕರ್ಷಕ ವಸ್ತು ಮನವನ್ನು ಸೆಳೆದ ಸೌಂದರ್ಯ ನಮ್ಮ ಕೈಗೆ ಎಟಕಲಾರದ ವಸ್ತುವೆಂದರೆ ಮನಸ್ಸು ಅದರ ಬಗ್ಗೆ ಇನ್ನಷ್ಟು ಕುತೂಹಲ, ಇನ್ನಷ್ಟು ಆಸಕ್ತಿ ಕೂಡ ಹೆಚ್ಚಿಸುವಂಥದ್ದು ಈ ಒಂದು ಕವಿತೆಯಲ್ಲಿ ಕಾಣ್ಬೋದಾಗಿದೆ.
ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ನೋಡಿ. ಪದದ ಅರ್ಥವನ್ನು ನಾನು ಪ್ರತ್ಯೇಕವಾಗಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಇದರಲ್ಲಿ ಬರುವಂಥ ಅರ್ಥಗಳು ಮುಖ್ಯವಾಗಿ ರಿಪೀಟಾಗಿ ಪದೇ ಪದೇ ಬಂದಿರುವಂಥ ಅರ್ಥಗಳನ್ನು ನಾನು ಬರೆದಿದ್ದೇನೆ. ಅದನ್ನು ನಿಮಗೆ ನಾನು ತೋರಿಸ್ತೇನೆ, ಹಾಗೆ ಹೇಳ್ತೇನೆ ಕೂಡ. ಇನ್ನು ಇದರಲ್ಲಿ ಬರುವಂತಹ ಕೊನೆಯದಾದ ಪದ್ಯ ರಾಣಿ ತಿಮ್ಮಿಯ ಸಿಂಹಾಸನ, ವಿಜಯ ದಬ್ಬೆಯವರು ಬರೆದಿರುವಂತಹ ರಾಣಿ ತಿಮ್ಮಿಯ ಸಿಂಹಾಸನ. ಈ ಒಂದು ಕವಿತೆಯಲ್ಲಿಯೂ ಕೂಡ ದಲಿತ ಸಂವೇದನೆ, ಮುಸ್ಲಿಂ ಸಂವೇದನೆ, ಸ್ತ್ರೀ ಸಂವೇದನೆ ಎಲ್ಲ ಕೂಡ ಈ ನಾಲ್ಕು ಕವಿತೆಯಲ್ಲಿ ನಾವು ನೋಡಿದಂತೆ ಈ ಒಂದು ಘಟಕದಲ್ಲಿ, ನಾಲ್ಕನೇ ಘಟಕದಲ್ಲಿ ಎಲ್ಲ ಒಂದು ಕವಿತೆ ಕೂಡ ದಲಿತ ಸಂವೇದನೆ ಇರ್ಬೋದು, ಸ್ತ್ರೀ ಸಂವೇದನೆ ಇರ್ಬೋದು, ಅದೆಲ್ಲ ಕೂಡ ವಿಚಾರ ಒಳಗೊಂಡಿರುವಂಥದ್ದು. ರಾಣಿ ತಿಮ್ಮಿಯ ಸಿಂಹಾಸನದ ಕವಿತೆಯ ವಸ್ತು ಏನಂದರೆ, ರಾಣಿ ತಿಮ್ಮಿಯ ಸಿಂಹಾಸನ ಅಂದರೆ ಅವಳು ತುಂಬಾ ಕನಸು ಕಂಡಿರ್ತಾಳೆ, ಸಿಂಹಾಸನವನ್ನು ಏರಬೇಕು, ನಾನು ರಾಣಿಯಾಗಿ ನಾಟಕವನ್ನು ಮಾಡ್ತೇನೆ ಎನ್ನುವಂಥ ಆಸೆ ಅವಳಲ್ಲಿರ್ತದೆ. ಆದರೆ ಯಾವಾಗ ಪುರುಷ ಪ್ರಧಾನ ಕುಟುಂಬ ವ್ಯವಸ್ಥೆಯಲ್ಲಿ ನಾವಿರ್ತೇವೋ ಅಂತಹ ಸಂದರ್ಭದಲ್ಲಿ ಹೆಣ್ಣಿನ ಆಸೆ ಕನಸುಗಳೆಲ್ಲ ನುಚ್ಚು ನೂರಾಗ್ತದೆ. ಪುರುಷ ಪ್ರಧಾನ ಕುಟುಂಬದಲ್ಲಿ ಪುರುಷರೇ ಹೇಳಿದ ರೀತಿಯಲ್ಲಿ ನಡ್ಕೊಳ್ಬೇಕಾಗ್ತದೆ. ಅವರು ಹೇಳಿದಂತೆ ನಾವು ಕೇಳಬೇಕು. ಅವರ ಒಪ್ಪಿಗೆ ಇದ್ದರೆ ಮಾತ್ರ ಎಲ್ಲ ಕೆಲಸಗಳನ್ನು ಮಾಡಬೇಕು. ಒಂದು ವೇಳೆ ಅವರಿಗೆ ಒಪ್ಪಿಗೆ ಇಲ್ಲದಿದ್ದರೆ ನಮಗೆ ಯಾವುದೇ ರೀತಿಯ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ರಾಣಿ ತಿಮ್ಮಿಯ ಸಿಂಹಾಸನ ಎನ್ನುವಂಥ ಕವಿತೆಯಲ್ಲಿ ರಾಣಿ ತಿಮ್ಮಿ ಪುರುಷ ಪ್ರಧಾನ ಕುಟುಂಬದಲ್ಲಿರ್ತಾಳೆ. ಅವಳಿಗೆ ಒಂದು ಸಲ ನಾಟಕ ಮಾಡುವಂಥ ಅವಕಾಶ ಕೂಡ ಬರ್ತದೆ. ಆದರೆ ಅವಳಿಗೆ ಅದು ತುಂಬಾ ಇಷ್ಟಪಟ್ಟು ಅವಳು ಅದಕ್ಕೆ ಒಪ್ತಾಳೆ. ನಾಟಕದಲ್ಲಿ ರಾಣಿಯ ಪಾತ್ರ ಸಿಗ್ತದೆ, ರಾಣಿಯ ಪಾತ್ರದಲ್ಲಿ ಸಿಂಹಾಸನವನ್ನು ಕುಳಿತು ರಾಣಿ ಕೂತ್ಕೊಳ್ಳಿಕ್ಕಿರ್ತದೆ ಅಂತೆಲ್ಲ ಹೇಳಿರ್ತಾರೆ. ಅದರಿಂದ ಅವಳು ಬೇರೆ ಬೇರೆ ಕನಸುಗಳನ್ನು ಕಂಡಿರ್ತಾಳೆ. ನಾನು ಸಿಂಹಾಸನದಲ್ಲಿ ಕೂತ್ಕೊಳ್ಳುವಂಥದ್ದು, ನಾನು ರಾಣಿಯಾಗ್ತೇನೆ, ಆ ರೀತಿಯ ಕನಸುಗಳನ್ನು ಕಾಣ್ತಾ ಇರ್ತಾಳೆ. ಆದರೆ ಯಾವಾಗ ಅವಳ ಗಂಡ ಅದನ್ನು ಬೇಡ, ನೀನು ಮಾಡಬಾರದು ಅಂತ ಹೇಳ್ತಾಳೆ, ಆಗ ಅವಳಿಗೆ ತುಂಬಾ ನೋವಾಗ್ತದೆ. ಅವಳ ಕನಸುಗಳೆಲ್ಲ ನುಚ್ಚು ನೂರೋಗುವಂಥದ್ದನ್ನು ಈ ಒಂದು ಕವಿತೆಯಲ್ಲಿ ಕಾಣ್ಬೋದು. ಯಾವುದೇ ಒಂದು ಪುರುಷ ಪ್ರಧಾನ ಕುಟುಂಬದ ವ್ಯವಸ್ಥೆ ಇದ್ದಾಗ ಅಲ್ಲಿ ಪುರುಷರೇ, ಗಂಡಸರು ಹೇಳಿದ ಮಾತನ್ನೇ ನಾವು ಕೇಳಬೇಕಾಗ್ತದೆ. ಅವರು ಬೇಡ ಅಂತ ಹೇಳಿದರೆ ನಾವು ಯಾವುದೇ ಕೆಲಸವನ್ನು ಮಾಡುವ ಹಾಗಿಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ತಿಮ್ಮಿಯ ಕುಟುಂಬ ಕೂಡ ಪುರುಷ ಪ್ರಧಾನ ಕುಟುಂಬವಾಗಿತ್ತು. ಅವಳ ಆಸೆ ಕನಸುಗಳು ಭಗ್ನವಾಗಿ ಹೋಗುವಂತಹ ಸತ್ಯವೊಂದು ಅನಾವರಣಗೊಳ್ತದೆ. ಈ ಮೂಲಕ ಇಂತಹ ಕೌಟುಂಬಿಕ ವ್ಯವಸ್ಥೆ ಇರುವಾಗ ಸ್ತ್ರೀಗೆ ಹಕ್ಕೆಲ್ಲಿದೆ, ಸ್ತ್ರೀಗೆ ಸ್ಥಾನಮಾನಗಳಿಲ್ಲ, ಸ್ತ್ರೀ ಪರವಾದ ಹೋರಾಟಗಳು, ಪ್ರಗತಿ, ಸಮಾನತೆ, ಪರಿಣತಿ ಎಂಬ ಮಾತುಗಳು ಅರ್ಥಹೀನವಾಗಿದೆ ಎಂದು ಇಲ್ಲಿ ಎತ್ತಿ ಹಿಡಿಯುವಂಥದ್ದು ಈ ಒಂದು ಕವಿತೆಯಲ್ಲಿ ಕಾಣ್ಬೋದಾಗಿದೆ. ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಗಂಡಿನ ಅಹಂಕಾರಜನ್ಯ ಕಾನೂನು ಕಟ್ಟಳೆಗಳು ಹೆಣ್ಣಿನ ಮಾನಸಿಕ ಪ್ರಪಂಚವನ್ನು ಹೇಗೆ ಛಿದ್ರ ಛಿದ್ರಗೊಳಿಸ್ತದೆ, ಅವಳು ಆಸೆ ಪಟ್ಟದ್ದೆಲ್ಲ ಯಾವ ರೀತಿ ಹಾಳಾಗಿ ಹೋಗ್ತದೆ, ಶತಮಾನಗಳಿಂದ ತುಳಿಯಲ್ಪಟ್ಟಂತಹ ಹೆಣ್ಣಿನ ಮಾನಸಿಕ ಸ್ಥಿತಿ ಎಂತಹದು ಎಂಬ ವಸ್ತುವಿನ ಸುತ್ತ ಕವಿತೆ ಬೆಳಕು ಚೆಲ್ಲುವಂಥದ್ದನ್ನು ಕಾಣ್ಬೋದು. ಸ್ತ್ರೀ ಸಂವೇದನೆ, ಸ್ತ್ರೀವಾದಿ ಚಿಂತನೆ ಈ ಒಂದು ಕವಿತೆಯಲ್ಲಿ ಬರುವಂಥದ್ದು. ವಿಜಯ ದಬ್ಬೆಯವರು ತುಂಬಾ ಉತ್ತಮವಾಗಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಪ್ರಗತಿ, ಸಮಾನತೆ, ಪರಿಣತಿ ಎಂಬುದು ನಮ್ಮ ಸಮಾಜದಲ್ಲಿ ಗೇಲಿ ಮಾಡಬಲ್ಲ ಸಂಗತಿಗಳು ಮಾತ್ರ. ಅವುಗಳಿಗೆ ನಿಜವಾದ ಅರ್ಥವನ್ನು ಸಾಮಾಜಿಕ ಸಂದರ್ಭದಲ್ಲಿ ಇರಲು ಸಾಧ್ಯವಿಲ್ಲ ಎಂದು ವ್ಯಂಗ್ಯವಾಗಿ ವಿವರಿಸ್ತಾ ಹೋಗುವಂಥದ್ದು ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಲ್ಲಿರುವಂಥ ಪ್ರಶ್ನೆಗಳನ್ನು ನೋಡಿಕೊಳ್ಳಿ. ಹಾಗೆಯೇ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅರ್ಥವನ್ನು ಕೂಡ ಹೇಳ್ತೇನೆ. ಇವಿಷ್ಟು ಆದ ನಂತರ ಕವಿತೆ ಎಲ್ಲ ಮುಗಿಯಿತು. ಇನ್ನು ಬರುವಂಥದ್ದು ನಾಟಕ. ನಾಟಕವನ್ನು ಕೂಡ ಹಾಗೆ ನಾಲ್ಕು ನಾಟಕದ ಸಾರಾಂಶವನ್ನು ನಿಮಗೆ ನಾನು ಸರಳವಾಗಿ ಸುಲಭವಾಗಿ ತಿಳಿಸ್ಕೊಡ್ತೇನೆ. ಆದಷ್ಟು ಬೇಗ ಅದನ್ನು ಕೂಡ ನಾವು ಮುಗಿಸಿಬಿಡುವ. ಈ ಹೊಸಗನ್ನಡದ ಕವಿತೆಗಳ ಸಂಪೂರ್ಣವಾಗಿ ಪುನರಾವರ್ತನ ಅಭ್ಯಾಸವನ್ನು ಕೂಡ ಮಾಡ್ತಾ ಹೋಗುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.